6ನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿ ಇಂದು ಕಲಿಕಾ ಫಲ 2ರಲ್ಲಿರ್ತಕ್ಕಂಥ ಪ್ರಶ್ನೆಗೆ ಉತ್ತರಗಳನ್ನು ನೋಡುವ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾವು 6ನೇ ತರಗತಿಯವರಿಗೆ ಕನ್ನಡ ಆಗಿರ್ಬೋದು, SS ಆಗಿರ್ಬೋದು ಮತ್ತು ಹಿಂದಿ ಫಸ್ಟ್ ಈ ಮೂರು ವಿಷಯಗಳಲ್ಲಿಯೂ ಕೂಡ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೀವಿ. ಅವುಗಳ ಪ್ಲೇಲಿಸ್ಟ್ ಲಿಂಕನ್ನು ನಾನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ, ಅವುಗಳನ್ನು ಹೋಗಿ ನೋಡಿ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಅದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಶುರು ಮಾಡುವ ಕಲಿಕಾ ಫಲ 2. ಎಸ್, ಚಟುವಟಿಕೆ 1, ಪಾತ್ರ ನಿಮ್ಮದು ಮಾತು ನನ್ನದು. ಇಲ್ಲಿ ವಿದ್ಯಾರ್ಥಿ ತನ್ನ ಸಹಪಾಠಿಗಳೊಂದಿಗೆ ಕೃತಕ ಫೋನ್ಗಳನ್ನು ಮಾಡಿಕೊಂಡು, ಅದು ಬೆಂಕಿ ಕಡ್ಡಿಯ ಪೊಟ್ಟನಾಗಿರ್ಬೋದು, ಪೇಪರ್ ಲೋಟ ಆಗಿರ್ಬೋದು, ದಾರ ಬಳಸಿ ಕೃತಕ ಫೋನ್ ಮಾಡಬೇಕು. ಒಂದು ನಿದರ್ಶನವನ್ನು ಕೊಟ್ಟಿದ್ದಾರೆ, ಆಯ್ಕೆ ಮಾಡಿ ಪಾತ್ರಧಾರಿಗಳಾಗಿ ಫೋನ್ನಲ್ಲಿ ಮಾತಾಡಬೇಕು. ಅವರು ಅಮ್ಮ ಮತ್ತು ಮಗುವಿನ ಬಗ್ಗೆ ಇರ್ತಕ್ಕಂಥ ಒಂದು ನಿದರ್ಶನ ಕೊಟ್ಟಿದ್ದಾರೆ. ಅದೇ ತನ್ನಾಗಿ ಇಲ್ಲಿ ಬಹಳಷ್ಟು ನಿದರ್ಶನಗಳಿದ್ದಾವೆ. ಯಾವುದಾದ್ರೂ ಒಂದಕ್ಕೆ ತಾವೇನು ಮಾಡಬೇಕಾಗಿತ್ತು, ಫೋನ್ನಲ್ಲಿ ಕೃತಕ ಫೋನ್ ಬಳಸಿ ಸಂಭಾಷಣೆ ಮಾಡಬೇಕಿತ್ತು. ನಾನು ಎರಡನೇದು ಶಿಕ್ಷಕ ವಿದ್ಯಾರ್ಥಿ ನಡುವಿನ ಸಂಭಾಷಣೆ ಉತ್ತರವನ್ನು ತೋರಿಸ್ತೀನಿ. ಎಸ್, ಶಿಕ್ಷಕ: ಹಲೋ ಪ್ರಜ್ವಲ್, ಏನು ಮಾಡ್ತಿದ್ದೀಯಾ? ವಿದ್ಯಾರ್ಥಿ: ಸರ್ ಹುಷಾರಿಲ್ಲ, ಮನೆಯಲ್ಲಿ ಮಲಗಿರುವೆ. ಶಿಕ್ಷಕ: ಏನು ಸಮಸ್ಯೆ ನಿನಗೆ? ವಿದ್ಯಾರ್ಥಿ: ನಿನ್ನೆ ರಾತ್ರಿಯಿಂದ ಜ್ವರ ಮತ್ತು ಕೆಮ್ಮಿನಿಂದ ಬಳಲುತ್ತಿದ್ದೇನೆ ಸರ್. ಶಿಕ್ಷಕ: ಹೌದಾ, ಇವಾಗ ಹೇಗಿದ್ದೀಯಾ? ವಿದ್ಯಾರ್ಥಿ: ಆಸ್ಪತ್ರೆಗೆ ಹೋಗಿ ಬಂದಿದ್ದೇನೆ ಗುರುಗಳೇ, ವಿಶ್ರಾಂತಿ ತೆಗೆದುಕೊಳ್ಳಲು ಸೂಚಿಸಿದ್ದಾರೆ. ಶಿಕ್ಷಕ: ಸರಿ, ರೋಗ ಗುಣಮುಖ ಆದ ಮೇಲೆ ಶಾಲೆಗೆ ಬಾ, ಆರೋಗ್ಯದ ಬಗ್ಗೆ ಗಮನ ಕೊಡು. ವಿದ್ಯಾರ್ಥಿ: ಆಯಿತು ಗುರುಗಳೇ, ಧನ್ಯವಾದಗಳು. ಸೊ ಈ ಥರ ನೀವೇನು ಮಾಡಬೇಕಾಗಿತ್ತು, ಕೃತಕ ಸಂಭಾಷಣೆಗಳನ್ನು ಮಾಡಬೇಕಿತ್ತು. ಚಟುವಟಿಕೆ 2, ನನ್ನ ಮಾರ್ಗವನ್ನು ತಿಳಿಸಿ. ನಿಮ್ಮ ಸ್ನೇಹಿತರಿಗೆ ಮಾರ್ಗದರ್ಶನ ಮಾಡುತ್ತಾ ದಾರಿ ತೋರಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಉದಾಹರಣೆಗೆ ಹೇಳಿದ್ದಾರೆ, ಎಡಕ್ಕೆ ಚಲಿಸು, ಮುಂದೆ ಹೋಗಿ, ಬಲಕ್ಕೆ ಚಲಿಸು, ಮುಂದೆ ಗೋಡೆ ಇದೆ, ನಿಧಾನಕ್ಕೆ ಹೋಗು ಇತ್ಯಾದಿ. ಒಂದು ಉದಾಹರಣೆ ಕೊಟ್ಟಿದ್ದೇನೆ. ನನ್ನ ಮನೆಯಿಂದ ಬಸ್ ನಿಲ್ದಾಣಕ್ಕೆ ಹೋಗುವ ಮಾರ್ಗ ನಕ್ಷೆ. ಮೊದಲು ನನ್ನ ಮನೆಯಿಂದ ಬಲಕ್ಕೆ ತಿರುಗಿ ನೇರವಾಗಿ ಹೋಗಿ ಎಡಕ್ಕೆ ತಿರುಗು. ಎಡದಿಂದ ನೇರವಾಗಿ ನಡೆದುಕೊಂಡು ಹೋಗಿ ಬಲಕ್ಕೆ 200 ಮೀಟರ್ಗಳವರೆಗೆ ಮುಂದೆ ಸಾಗು. ಸೊ ಮುಂದೆ ಎಡಕ್ಕೆ ಎಸ್ ತಿರುವನ್ನು ಹೊಂದಿದಾಗ ಅಲ್ಲಿಂದ 50 ಮೀಟರ್ ದೂರದಲ್ಲಿನೇ ಬಸ್ ನಿಲ್ದಾಣವಿದೆ ಅಂತ ಈ ಥರ ರೂಟ್ ಮ್ಯಾಪ್ಗಳನ್ನು ನೀವೇನು ಮಾಡಬೇಕಂದ್ರೆ ಕ್ಲೂಗಳನ್ನು ಕೊಟ್ಟು ಹೇಳಬೇಕು. ಎಡಕ್ಕೆ ತಿರುಗು, ಬಲಕ್ಕೆ ತಿರುಗು, ನೇರವಾಗಿ ಹೋಗು, ಸಾವಕಾಶ ಹೋಗು, ದೇವಾಲಯವಿದೆ, ಆಸ್ಪತ್ರೆ ಇದೆ, ಈ ಥರ ಸುಳಿವನ್ನು ಕೊಟ್ಟು ಮಾರ್ಗನಕ್ಷೆಗಳನ್ನು ನೀವು ಕೊಡಬೇಕು. ಚಟುವಟಿಕೆ 3, ನನ್ನ ಗ್ರಾಮದಲ್ಲಿ ನನ್ನ ಒಡನಾಟ. ನೀವು ನಿಮ್ಮ ಪೋಷಕರೊಂದಿಗೆ ನಿಮ್ಮ ಗ್ರಾಮದೊಳಗೆ ಭೇಟಿ ನೀಡಿ ಗ್ರಾಮದ ಪ್ರಮುಖ ಸ್ಥಳಗಳಲ್ಲಿ ನಿಂತು ಈ ಸ್ಥಳದ ವಿವರಣೆಯನ್ನು ಪಡೀರಿ. ಗ್ರಾಮಸ್ಥರಿಂದ ಮಾಹಿತಿ ಸಂಗ್ರಹಿಸಿ ನಿಮಗಾದ ಅನುಭವಗಳನ್ನು ಸಹಪಾಠಿ ಜೊತೆ ಹಂಚಿಕೊಳ್ಳಿರಿ. ನಿಮ್ಮ ಗ್ರಾಮದ ಭೇಟಿಯ ಅನುಭವಗಳ ಹಾಳೆಗಳನ್ನು ಬರೆದು ಕೃತಿ ಸಂಪುಟದಲ್ಲಿ ಸೇರಿಸಿ. ಇಲ್ಲಿ ಬಹಳ ಉದಾಹರಣೆಗಳನ್ನು ಕೊಟ್ಟಿದ್ದಾರೆ. ನಾನು ಗ್ರಾಮ ಪಂಚಾಯಿತಿ ತೆಗೆದುಕೊಂಡಿದ್ದೀನಿ. ಸೊ ಉತ್ತರ ನಿಮಗೆ ತೋರಿಸ್ತೀನಿ. ಎಸ್, ನಾನು ನಮ್ಮ ಗ್ರಾಮದಲ್ಲಿನ ಗ್ರಾಮ ಪಂಚಾಯಿತಿಗೆ ಭೇಟಿಯನ್ನು ಕೊಟ್ಟು ಈ ಕೆಳಗಿನ ಮಾಹಿತಿಯನ್ನು ಪೋಷಕರಿಂದ ಮತ್ತು ಗ್ರಾಮದ ಹಿರಿಯರಿಂದ ಪಡೆದುಕೊಂಡೆನು. ಆಡಳಿತ ಸುಧಾರಣೆಯ ಮಾತು ಬಂದಾಗಲೆಲ್ಲ ಭಾರತದ ಮುಖಂಡರು ಗಾಂಧೀಜಿ ಹೇಳುತ್ತಿದ್ದ ಗ್ರಾಮರಾಜ್ಯ, ರಾಮರಾಜ್ಯಗಳ ಬಗ್ಗೆ ಯೋಚಿಸ್ತಾರೆ. ಭಾರತದಂಥ ಗ್ರಾಮ ಪ್ರಧಾನ ದೇಶಗಳಲ್ಲಿ ಅಧಿಕಾರ, ಯೋಜನೆ, ಅಭಿವೃದ್ಧಿಗಳು ಗ್ರಾಮದಿಂದ ರಾಜಧಾನಿಯತ್ತ ಹರಿಯುವುದು ಅಗತ್ಯ ಎಂಬುದನ್ನು ಮನಗಂಡರು. ಈ ಬಗ್ಗೆ ಪರ್ಯಾಲೋಚಿಸಲು ಅನೇಕ ಸಮ್ಮೇಳನ ಸಮಿತಿಗಳು ರಚನೆಯಾದವು. ಅವುಗಳಲ್ಲಿ ಪ್ರಸಿದ್ಧವಾದ ಬಲ್ವಂತರಾಯ್ ಮೆಹ್ತಾ ಕಮಿಟಿ ವರದಿ ಪ್ರಜಾಸತ್ತಾತ್ಮಕ ವಿಕೇಂದ್ರೀಕರಣ ಸಿದ್ಧಾಂತ ಪ್ರತಿಪಾದಿಸಿ ಪ್ರಖ್ಯಾತವಾಯಿತು. ಗ್ರಾಮ ಪಂಚಾಯತಿಯೇ ರಾಷ್ಟ್ರದ ಸಂವಿಧಾನದ ಪ್ರಾಥಮಿಕ ಘಟಕ. ಅದಕ್ಕೆ ತಕ್ಕ ಸ್ವಾಯತ್ತತೆಯನ್ನು ಕೊಟ್ಟು ಭದ್ರಪಡಿಸಬೇಕೆಂದು ಈ ಸಮಿತಿ ಸೂಚಿಸಿತು. ಪಂಚಾಯಿತಿಯ ಸಮರ್ಥ ಕಾರ್ಯನಿರ್ವಹಣೆಗಾಗಿ ಅನೇಕ ಉಪಸಮಿತಿಗಳನ್ನು ಆರ್ಥಿಕವಾಗಿ ನೆರವಾಗಲು ಸಹಕಾರಿ ಸಂಘಗಳನ್ನು ನಿರ್ಮಿಸಲು ಅವಕಾಶ ಕೊಟ್ಟರು. ಸ್ಥಾನಿಕ ಕರಗಳನ್ನು ಹೇರಿ ಆದಾಯ ಹೆಚ್ಚಿಸಿ ಅಧಿಕಾರ ಕೊಟ್ಟರು. ಒಂದು ಪ್ರಜಾಸತ್ತಾತ್ಮಕ ಸಂಸ್ಥೆಯ ಕಾರ್ಯನಿರೀಕ್ಷೆಯನ್ನು ಇನ್ನೊಂದು ಅಂಥದ್ದೇ ಸಂಸ್ಥೆ ಮಾಡಬಲ್ಲದೆಂಬುದನ್ನು ಒಪ್ಪಿ ಗ್ರಾಮ ಪಂಚಾಯಿತಿ ಪ್ರತಿನಿಧಿಗಳನ್ನು ಒಳಗೊಂಡ ಬ್ಲಾಕ್ ಸಮಿತಿ ಅಥವಾ ತಾಲೂಕಾ ಅಭಿವೃದ್ಧಿ ಮಂಡಳಿಗಳ ಸ್ಥಾಪನೆ ತತ್ವಗಳನ್ನು ಒಪ್ಪಿಕೊಳ್ಳಲಾಗಿದೆ. ಸಾರ್ವಭೌಮ ಸತ್ತೆ ಜನತೆದು ಆಡಳಿತ ಜನಸಂಪರ್ಕವನ್ನು ಪಡೆದಿರಬೇಕೆಂಬುದು ಸಿದ್ಧಾಂತವೇ ಈ ಬಗೆಯ ಮೂರು ಮೆಟ್ಟಿಲುಗಳ ಆಡಳಿತ ತತ್ವದ ಹಿನ್ನೆಲೆ ಅಂತಕ್ಕಂಥದ್ದು. ಒಟ್ಟಾರೆ ಗ್ರಾಮ ಪಂಚಾಯಿತಿ ಅಲ್ಲಿ ಅಧಿಕಾರಿಗಳ ಬಗ್ಗೆ, ಕೆಲಸ ಕಾರ್ಯಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಬರೀರಿ. ಚಟುವಟಿಕೆ 4, ನಮ್ಮ ಚಾನೆಲ್. ವಿದ್ಯಾರ್ಥಿಗಳು ತಮ್ಮ ಗುಂಪುಗಳಲ್ಲಿ ಸೂಚನೆಯಂತೆ ಕಾರ್ಯನಿರ್ವಹಿಸ್ತಾರೆ. ಸುದ್ದಿವಾಹಿನಿಗೆ ಹೆಸರನ್ನು ಕೊಡಬೇಕು. ಪ್ರತಿ ಗುಂಪಿಗೆ ಒಂದು ವಿಷಯವನ್ನು ಆಯ್ದುಕೊಳ್ಳಲು ಸೂಚಿಸಬೇಕು. ಇಲ್ಲಿ ಈ ಥರ ಒಂದು ವಿಷಯಗಳನ್ನಿದ್ದಾವೆ. ಸೊ ಟೋಟಲ್ ಏನು ಮಾಡಬೇಕು, ಕೆಳಗಿನ ವಿಷಯಗಳ ಆಯ್ದುಕೊಂಡು ಸುದ್ದಿ ತಯಾರಿಸಿ ಸುದ್ದಿ ಪ್ರಸಾರ ಮಾಡಬೇಕು ಅಂತ ಕೊಟ್ಟಿದ್ದಾರೆ. ಸೊ ನೋಡಿ, ಈ ಥರನಾಗದಿರಬೇಕು. ಸಂದರ್ಶನ ಕಾರ್ಯಕ್ರಮ, ನಿರೂಪಕ, ವಾರ್ತಾವಾಚಕ, ಸುದ್ದಿ ಸಂಪಾದಕ, ರಸಪ್ರಶ್ನೆ, ಯಾವುದಾದ್ರೂ ಒಂದು ಕಾರ್ಯಕ್ರಮವನ್ನು ನೀವೇನು ಮಾಡಬೇಕು, TV ಚಾನೆಲ್ಗಳನ್ನು ಥರ ರೆಡಿ ಮಾಡಿ, ಎಸ್ ಹೇಗೆ ವಾರ್ತಾ ವಾಚಕರು ಹೇಳ್ತಾರಲ್ಲ ಆ ಥರ ಹೇಳಬೇಕಿತ್ತು. ಒಂದು ಉದಾಹರಣೆಗಳನ್ನು ನೋಡುವ. ಎಸ್, ನಮ್ಮ ಚಾನೆಲ್ನ ಹೆಸರು ಶಿಕ್ಷಣ ಪ್ರಸಾರ. ಎಸ್, ನಿನ್ನೆಯ ದಿನ ನಮ್ಮ ಶಾಲೆಯಲ್ಲಿ ನಡೆದ ಕಾರ್ಯಚಟುವಟಿಕೆಗಳ ಕುರಿತು ಒಂದು ಸುದ್ದಿ ಪ್ರಸಾರ. ಯಥಾವತ್ತಾಗಿ ಶಾಲೆಯು ಮುಂಜಾನೆ 10 ಗಂಟೆಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಯಿತು. ಕನ್ನಡ ಅಧ್ಯಾಪಕರು ನಮಗೆ ಒಂದು ಕತೆ ಚಟುವಟಿಕೆಯನ್ನು ಹೇಳಿ ಪಾಠವನ್ನು ಪ್ರಾರಂಭಿಸಿದರು. ಇಂಗ್ಲಿಷ್ ಅಧ್ಯಾಪಕರು ನಮಗೆ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡಿದರು. ಮಧ್ಯಾಹ್ನ ಎಂದಿನಂತೆ ಬಿಸಿ ಬಿಸಿ ಊಟವನ್ನು ಸವಿದು ನಾವೆಲ್ಲರೂ ಮಧ್ಯಾಹ್ನದ ತರಗತಿಗೆ ಸಿದ್ಧರಾದೆವು. ಭಾಗಾಕಾರದ ಲೆಕ್ಕಗಳನ್ನು ಸರಳವಾಗಿ ತಿಳಿಸಿಕೊಟ್ಟ ಗಣಿತ ಮೇಷ್ಟ್ರು, ಪ್ರಾಣಿ ಜೀವಕೋಶವನ್ನು ಸರಳವಾಗಿ ಚಿತ್ರದ ಮೂಲಕ ಪ್ರೊಜೆಕ್ಟರ್ ಮೂಲಕ ವಿವರಿಸಿದ ವಿಜ್ಞಾನ ಶಿಕ್ಷಕಿಯರು. ಈ ಘಟನೆಗಳು ನಿನ್ನೆ ನಮ್ಮ ಶಾಲೆಯಲ್ಲಿ ನಡೆದಿರುವ ಸುದ್ದಿ ಆಗಿತ್ತು. ಸೊ ಈ ಥರ ಒಂದು TV channel ಥರ ಮಾಡಿ ಘಟನೆಗಳನ್ನು ಏನು ಮಾಡಬೇಕು, ಆ್ಯಸ್ it is ಟಿವಿಯಲ್ಲಿರ್ತಕ್ಕಂಥ ವಾರ್ತಾ ವಾಚಕರು ಓದ್ತಾರಲ್ಲ ಆ ಥರ ಮಾಡಲಿಕ್ಕೆ ಪ್ರಯತ್ನವನ್ನು ಪಡಬೇಕು.
ಎಸ್, ಮುಂದಿನ ಚಟುವಟಿಕೆ 5, ನಾನೇ ಶ್ರೇಷ್ಠ. ಈ ಚಟುವಟಿಕೆಗಳನ್ನು ಸೂಚನೆಯಂತೆ ನಿರ್ವಹಿಸಿ. ನೀವು ಹೂಗಳ ಚಿತ್ರ ಅಥವಾ ನೈಜ ಹೂಗಳನ್ನು ಸಂಗ್ರಹಿಸಬೇಕು. ನೀವು ಸಂಗ್ರಹಿಸಿದ ಹೂವನ್ನು ಕುರಿತು ನಾನೇ ಶ್ರೇಷ್ಠ ಅಂತಕ್ಕಂಥ ಮಾತನ್ನು ಸಮರ್ಥಿಸ್ಕೊಳ್ಬೇಕು. ಉದಾಹರಣೆಗೆ, ನಾನು ಗುಲಾಬಿ, ಹೂಗಳಲ್ಲಿ ನಾನೇ ಚಂದ, ವಿವಿಧ ಬಣ್ಣಗಳಲ್ಲಿ ದೊರೆಯುವೆ, ನಾನು ಪ್ರೀತಿಯ ಸಂಕೇತ. ಸೊ ಇಲ್ಲಿ ಉತ್ತರ ಇದೆ. ಎಸ್, ನಾನು ಕೊಟ್ಟಿರೋದು ಗುಲಾಬಿ ಬಗ್ಗೆ. ನಾನೇ ಶ್ರೇಷ್ಠ ಗುಲಾಬಿ. ಗುಲಾಬಿಯು ರೋಸೇಸಿ ಅಂಶದೊಳಗೆ ಬರುವ ರೋಸಾ ಕುಲದ ಒಂದು ದೀರ್ಘಕಾಲಿಕ ಹೂವಿನ ಪೊದೆ ಸಸ್ಯ ಮತ್ತು ಬಳ್ಳಿ. 100ಕ್ಕೂ ಹೆಚ್ಚಿನ ಜಾತಿಗಳನ್ನು ಒಳಗೊಂಡಿದೆ ಹಾಗೂ ವೈವಿಧ್ಯಮಯ ಬಣ್ಣಗಳಲ್ಲಿ ದೊರೆಯುತ್ತದೆ. ನೆಟ್ಟಗೆ ನಿಲ್ಲುವ ಪೊದೆ ಸಸ್ಯಗಳು ಮತ್ತು ಯಾವುದಾದರೂ ಆಸರೆ ಮೇಲಿರುವ ಅಥವಾ ಹಬ್ಬುವ ಸಸ್ಯಗಳನ್ನು ಮತ್ತು ಈ ಜಾತಿ ಒಳಗೊಂಡಿದ್ದು, ಕಾಂಡಗಳ ಮೇಲೆ ಅಲ್ಲಲ್ಲಿ ಚೂಪಾದ ಮುಳ್ಳುಗಂತಿಗಳು ಇರುತ್ತವೆ. ಇವುಗಳಲ್ಲಿ ಬಹುತೇಕ ಸಸ್ಯಗಳು ಏಷ್ಯಾಕ್ಕೆ ಸೇರಿದರೆ ಅಲ್ಪಸಂಖ್ಯೆ ಜಾತಿಗಳು ಯುರೋಪ್, ಉತ್ತರ ಅಮೆರಿಕ, ವಾಯವ್ಯ ಆಫ್ರಿಕಾದ ಮೂಲವಾಗಿದೆ. ವೈವಿಧ್ಯಮಯ ಗುಲಾಬಿ ಹೂಗಳ ಸೌಂದರ್ಯ ಪರಿಮಳದ ಕಾರಣದಿಂದಾಗಿ ಮೂಲ ಸಸ್ಯಗಳು ಮತ್ತು ತಳಿಗಳು ಮಿಶ್ರ ತಳಿಗಳನ್ನು ವ್ಯಾಪಕವಾಗಿ ಬೆಳೀತಾರೆ. ಅದಕ್ಕಾಗಿ ನಾನೇ ಶ್ರೇಷ್ಠ ಗುಲಾಬಿ ಅಂತ ಒಟ್ಟಾರೆ ಗುಲಾಬಿ ಬಗ್ಗೆ ವರ್ಣನೆ ಮಾಡ್ತಕ್ಕಂಥ ಶಬ್ದಗಳನ್ನು ನೀವು ಬಳಸಬೇಕಿತ್ತು. ಚಟುವಟಿಕೆ 6, ಚಿತ್ರದ ಬಗ್ಗೆ ನನ್ನ ಚರ್ಚೆ. ಸೊ ನೋಡಿ ಏನಿದೆ, ಕೆಳಗಿನ ಚಿತ್ರ ಕುರಿತು ಚರ್ಚೆ ಮಾಡಬೇಕು, ಅಭಿಪ್ರಾಯಗಳನ್ನ ಮಂಡಿಸಬೇಕು. ಚಿತ್ರ ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ, ಚಿತ್ರ ಹೇಗೆ ಕಾಣ್ತಾ ಇದೆ ಅಂತ. ಎಸ್, ಓಕೆ. ಈ ಚಿತ್ರದ ಬಗ್ಗೆ ಅಭಿಪ್ರಾಯ ಬರಬೇಕಾದ್ರೆ, ಜನರು ನೀರಿಗಾಗಿ ಸಾಲಿನಲ್ಲಿ ನಿಂತಿದ್ದಾರೆ. ಟ್ಯಾಂಕರ್ನಲ್ಲಿ ನೀರು ಶೇಖರವಿದ್ದದ್ದು ಕಂಡು ಬರ್ತದೆ. ಜನ ನೀರನ್ನು ಪಡೆಯಲು ಹಾಹಾಕಾರವನ್ನ ವ್ಯಕ್ತಪಡಿಸುತ್ತಿದ್ದಾರೆ ಎಂಬುದನ್ನು ಸಹಿತ ಗಮನಿಸಬಹುದು. ಜನರು ಶಾಂತ ರೀತಿಯಿಂದ ಸರದಿಯಲ್ಲಿ ನಿಂತಿದ್ದಾರೆ. ಪ್ರತಿಯೊಬ್ಬ ಮಹಿಳೆಯರ ಕೈಯಲ್ಲಿ ಕೊಡವಿರೋದು ಕಂಡು ಬರ್ತದೆ. ಇವರ ಕೈಯಲ್ಲಿ ಕೇವಲ ಒಂದು ಕೊಡ ನೋಡಿದರೆ ನೀರನ್ನ ಮಿತವಾಗಿ ಬಳಸ್ತಾರೆ ಎಂಬುದನ್ನು ಊಹಿಸಬಹುದು ಅಂತಕ್ಕಂಥ ಅಂಶಗಳನ್ನು ನೀವು ಏನ್ ಮಾಡಬೇಕಾಗಿತ್ತು, ಚಿತ್ರ ನೋಡಿ ಹೇಗನ್ನಿಸ್ತದೆ. ಇಲ್ಲಿ 6 ಜನ ಮಹಿಳೆಯರು ಇದ್ದಾರೆ. 6 ಜನ ಮಹಿಳೆಯರ ಕೈಯಲ್ಲಿ ಕೊಡಗಳಿದ್ದಾವೆ. ಟ್ಯಾಂಕರ್ನಿಂದ ನೀರು ಕೆಳಗಡೆ ಎಸ್ ಬರುತ್ತಿದೆ. ಈ ತರನಾಗಿ ಕೂಡ ನೀವು ಏನ್ ಮಾಡಬೇಕು, ಚಿತ್ರ ನೋಡಿ ಆದ್ರೂ ಬರಿಬಹುದು ಇತ್ತು. ಸೊ ಮುಂದೆ ಇರ್ತಕ್ಕಂಥದ್ದು ಸಮಾಜದಲ್ಲಿ ನನ್ನ ಪಾತ್ರ. ಇಲ್ಲಿ ಏನ್ ಕೇಳಿದ್ದಾರೆ, ಈ ಕೆಳಗಿನ ಸನ್ನಿವೇಶಗಳ ಬಗ್ಗೆ ನಿಮ್ಮ ಗೆಳೆಯ ಗೆಳತಿಯರ ಜೊತೆ ಚರ್ಚಿಸಿ, ಅನಂತರ ಪೋಷಕರೊಂದಿಗೆ ಚರ್ಚಿಸಿ ಅಂತ 4 ಚಿತ್ರ ನೋಡಿ. ಎಸ್, 4 ಚಿತ್ರ ನೋಡಿ, ಚಿತ್ರ ಗಮನಿಸಿ, ಇಷ್ಟವಾದ ಚಿತ್ರ ಆಯ್ಕೆ ಮಾಡಿಕೊಳ್ಳಿ. ಗೆಳೆಯರೊಂದಿಗೆ ಚಿತ್ರದ ಸನ್ನಿವೇಶ ಕುರಿತು ಚರ್ಚೆ ಮಾಡಿ ಪ್ರಮುಖ ಅಂಶಗಳನ್ನ ಹೇಳಿರಿ ಅಂತ. ಎಸ್, ಇಲ್ಲಿ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಚಿತ್ರ ಬಂದ್ಬಿಟ್ಟು ಎಸ್ ಎಷ್ಟಿದೆ, ಎರಡನೇ ಚಿತ್ರ ಇದೆ. ಸೊ ಚಿತ್ರ ಸಂಖ್ಯೆ 2. ಅದರಲ್ಲಿ ನಾವು ಹೆಡ್ಡಿಂಗ್ ಏನು ಕೊಡಬಹುದು ಅಂತಂದ್ರೆ ಹಸಿರೇ ಉಸಿರು ಅಂತ ಕೊಡಬಹುದು. ಹಸಿರೇ ಉಸಿರು ಏನ್ ಬರಿಬಹುದು, ಇಂದು ಭೂಮಿಯಲ್ಲಿ ಕಾಡು ವಿರಳವಾಗಿ ಕಂಡು ಬಂದಿದೆ. ಕಾಡು ನಾಡಿನ ಆಸ್ತಿ, ಹಸಿರೇ ಉಸಿರು. ಹಸಿರು ಇಲ್ಲದಿದ್ದರೆ ಜೀವನ ನಡೆಸೋದು ತುಂಬಾ ಕಷ್ಟ. ಆದ್ರೆ ಈ ಚಿತ್ರದಲ್ಲಿ ಇಬ್ಬರು ವ್ಯಕ್ತಿಗಳು ಮರಗಳನ್ನು ಕಡಿಯಲು ಕೈಯಲ್ಲಿ ಕೊಡಲಿ ಮತ್ತು ಗರಗಸವನ್ನು ತೆಗೆದುಕೊಂಡು ನಿಂತಿದ್ದಾರೆ. ಅವರನ್ನ ನೋಡಿದ್ರೆ ಮರವನ್ನ ತನ್ನ ದುಃಖ, ಅದನ್ನ ನೋಡಿ ಮರ ತನ್ನ ದುಃಖವನ್ನ ವ್ಯಕ್ತಪಡಿಸ್ತಾ ಇದೆ. ಈಗಾಗಲೇ ಈಗ ಇರುವವರು ಭೂಮಿಯ ಮೇಲಿನ ಅನೇಕ ಮರಗಳನ್ನ ಕಡಿದಿರೋದನ್ನ ನೋಡ್ಬೋದು.
ಇದರಲ್ಲಿ ನಾವು ಉತ್ತಮವಾಗಿ ವ್ಯಕ್ತಿಯಾಗಿ ಜೀವಿಸಬೇಕಾದ್ರೆ ಸುತ್ತಮುತ್ತಲಿನ ಪರಿಸರವನ್ನು ಸಂರಕ್ಷಿಸಬೇಕು, ಮರಗಿಡಗಳನ್ನು ಬೆಳೆಸಬೇಕು, ಹಸಿರೇ ಉಸಿರು ಅಂತಕ್ಕಂಥ ಭಾವನೆಯನ್ನು ನಾವು ಇಟ್ಟುಕೊಂಡು ಮುಂದಿನ ಪೀಳಿಗೆಗೆ ನಾವು ಹಸಿರನ್ನು ಕೊಡಬೇಕು ಅಂತಕ್ಕದ್ದನ್ನು ಇತ್ತು. ಈ ಚಿತ್ರ ಗಮನಿಸಿದರೆ ಗೊತ್ತಾಗ್ತದ, ಎಲ್ಲ ಮರಗಳನ್ನು ಕಡಿತಾ ಬಂದಿದ್ದಾರೆ. ಈತನ ಕೈಯಲ್ಲಿ ಕೊಡಲಿ ಇದೆ, ಗರಗಸ ಇದೆ, ಇದು ಕೂಡ ಮರವನ್ನು ಕಡಿಲಿಕ್ಕೆ ಬಂದಿದ್ದಾರೆ. ಮರ ದುಃಖ ವ್ಯಕ್ತಪಡಿಸ್ತಾ ಇದೆ ಅನ್ನೋದನ್ನ ಸನ್ನಿವೇಶವನ್ನು ರಚಿಸಿ ಪ್ರಮುಖ ಅಂಶ ಬರೀಬೋದಿತ್ತು. ವ್ಯಾಪಾರದ ಮೋಜು ಅಂತ ಇದೆ. ಕೆಳಗಿನ ಚಟುವಟಿಕೆಯನ್ನು ಸೂಚಿಸಿ ನಿರ್ವಹಿಸಂತೆ ಕೇಳಿದರೆ ಹೇಗೆ ವ್ಯಾಪಾರ ಮಾಡ್ತಾರೆ, ಗ್ರಾಹಕ ಮತ್ತು ವ್ಯಾಪಾರಿ ಅವರ ನಡುವಿನ ಸಂಭಾಷಣೆಯನ್ನು ತಾವೇನು ಮಾಡಬೇಕಾಗಿತ್ತು, ನಿಮ್ಮದೇ ಮಾತುಗಳಲ್ಲಿ. ಎಸ್, ಈಗ ನೀವು ತರಕಾರಿಗಳನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಮಾರ್ಕೆಟ್ನಲ್ಲಿ ಮೊಬೈಲ್ ನೋಡ್ಲಿಕ್ಕೆ ಹೋಗಿರಾಗಿರ್ಬೋದು, ಬುಕ್ ಪುಸ್ತಕಗಳ ಖರೀದಿ ಮಾಡ್ಲಿಕ್ಕಾಗಿರ್ಬೋದು, ಅದನ್ನು ಕೂಡ ನೀವು ಏನು ಮಾಡ್ಬೋದು, ಬರಿಬೋದು. ಇಲ್ಲಿ ಮಾಮೂಲಿಯಾಗಿ ನಾನು ಒಂದು ಕೊಟ್ಟಿದ್ದೀನಿ. ವ್ಯಾಪಾರಿ, ನನ್ನ ಸಂತೋಷ, ನೀವು ಒಂದೊಂದಾಗಿ ಮುಂದುವರಿಯಬಹುದೇ? ಗ್ರಾಹಕ, ಖಂಡಿತ, ಮೊದಲು ನನಗೆ 5 kg pack ಕೊಡಿ. ಆಟ. ದಿನಸಿ, ಯಾವ ಬ್ರ್ಯಾಂಡ್? ನೀವು ಆಶೀರ್ವಾದಕ್ಕೆ ಹೋಗುತ್ತೀರಾ? ಗ್ರಾಹಕ ಹೇಳ್ತಾನೆ, ಅದು ಚೆನ್ನಾಗಿದೆ, 5 kg basmati ಅಕ್ಕಿ ಪ್ಯಾಕ್ ಕೊಡು. ವ್ಯಾಪಾರಿ ಹೇಳ್ತಾನೆ, ದಿನಸಿ, ಕೊಹಿನೂರ್ ದಾವತ್ ಅಥವಾ ಇಂಡಿಯಾ ಗೇಟ್? ಅವಾಗ ಗ್ರಾಹಕ ಹೇಳ್ತಾನೆ, ನಾನು ದಾವತ್ ಬಾಸ್ಮತಿಗೆ ಹೋಗುತ್ತೇನೆ. ದಿನಸಿ, ಸರಿ, ಮುಂದೇನು? ಗ್ರಾಹಕ ಹೇಳ್ತಾನೆ, ಬೇಳೆಕಾಳುಗಳು ನನಗೆ ಬ್ಯಾಗ್ ಬೇಕು, ಮೊಸರು ಮತ್ತು ಚೆನ್ನ ಅಂತ ಹೇಳ್ತಾನೆ. ದಿನಸಿ, 1 kg ಪ್ರತಿಯೊಂದು. ಗ್ರಾಹಕ, ನಿಖರವಾಗಿ ಯಾವ ಬ್ರ್ಯಾಂಡ್ ಸಾಸಿವೆ ಎಣ್ಣೆ ನಿಮಗೆ ಒಳ್ಳೆಯದು? ದಿನಸಿ ಹೇಳ್ತಾನೆ, ನಿಮ್ಮ ರುಚಿಯನ್ನು ಅವಲಂಬಿಸಿರುತ್ತೇವೆ, ನಾನು ಭಾವಿಸುತ್ತೇನೆ ಪಿ ಬ್ರ್ಯಾಂಡ್ ನಿಮಗೆ ಉತ್ತಮವಾಗಿರುತ್ತದೆ. ಎಷ್ಟು? ಗ್ರಾಹಕ, 1 kg 1 tin. ನನಗೆ ಅರ್ಧ ಡಜನ್ ತುಂಡು ಪೇರಳಗಳನ್ನು ಕೊಡು, ಸಾಬೂನು ಒಂದು ದೊಡ್ಡ ಟ್ಯೂಬ್ ದಂತಕಾಂತಿ ಮತ್ತು ಒಂದು ಪಾಂಡ್ಸ್ ಕೋಲ್ಡ್ ಕ್ರೀಮ್. ದಿನಸಿ, ಇಲ್ಲಿ ಅವರು 1050 ರೂಪಾಯಿಗಳು ಮಾತ್ರ. ಗ್ರಾಹಕ, ಇಲ್ಲಿ ಸಹನಾ ಸಂದಾಯವಿದೆ, ಸೊ ಬರುತ್ತೀನಿ, ವಿದಾಯ, ಧನ್ಯವಾದಗಳು ಅಂತ ಏನು ಮಾಡ್ತಾರೆ ಅಂದರೆ, ಸೊ ದಿನಸಿಗಳನ್ನು ಖರೀದಿ ಮಾಡಿದ್ದಾನೆ. ಆತ ಮನೆಗೆ ಬೇಕಾಗಿರ್ತಕ್ಕಂಥ ಅಕ್ಕಿ ಆಗಿರ್ಬೋದು, ಹಿಟ್ಟು ಆಗಿರ್ಬೋದು, ಆಮೇಲೆ ಪಾಂಡ್ಸ್, ಕೋಲ್ಗೇಟ್ ಇವೆಲ್ಲ ತೆಗೆದುಕೊಂಡು ಹಣ ಪಾವತಿ ಮಾಡಿರ್ತಕ್ಕಂಥ ಸಂಭಾಷಣೆ ಇದೆ. ಅದನ್ನು ಕೂಡ ತಾವುಗಳು ಏನು ಮಾಡ್ಬೋದು, ಸರಳವಾಗಿಯೇ ಬರಿಬಹುದು. ನೋಡು ಮಾತಾಡು ಅಂತ ಇದೆ. ಚಿತ್ರವನ್ನು ನೋಡಿದ ಕೂಡಲೇ ಘಟನೆಯನ್ನು ಊಹಿಸಿ ಹೇಳಬೇಕು. ಓಕೆ, ಚಿತ್ರಗಳನ್ನು ಗಮನಿಸಬೇಕು. ಸೊ ಗಮನಿಸಿದಾಗ ಈ ಚಿತ್ರದಲ್ಲಿರ್ತಕ್ಕದ್ದನ್ನು ನಾನು ಏನು ಮಾಡಿದ್ದೀನಿ, ಕೊಟ್ಟಿದ್ದೀನಿ. ಈ ಚಿತ್ರದಲ್ಲಿ ಒಬ್ಬ ವ್ಯಕ್ತಿ ಕಸ ಗೂಡಿಸ್ತಾ ಇದ್ದಾನೆ. ಇಬ್ಬರು ಮಕ್ಕಳು ಅದನ್ನು ಕುಳಿತುಕೊಂಡು ನೋಡ್ತಾ ಇದ್ದಾರೆ. ಮನೆ ತುಂಬ ಎಲ್ಲ ಕಸ ಹರಡಿಕೊಂಡಿದೆ. ಕಸ ಸ್ವಚ್ಛಗೊಳಿಸಬೇಕೆಂದು ವ್ಯಕ್ತಿಯು ಆ ಮಕ್ಕಳಿಗೆ ಹೇಳುತ್ತಿರಬಹುದು. ಸ್ವಚ್ಛತೆಗೆ ನಮ್ಮ ಜೀವನದಲ್ಲಿ ಆದ್ಯತೆ ಕೊಡಬೇಕು. ನೈರ್ಮಲೀಕರಣದಿಂದ ನಾವು ರೋಗಗಳನ್ನು ದೂರ ಮಾಡಬಹುದು. ಮನೆಯಲ್ಲಿ ಕಸಕಡ್ಡಿಗಳಿಂದ ಮನೆ ರೋಗದ ಆಶ್ರಯತಾಣವಾಗಿ ಕೆಲಸ ಮಾಡ್ತದೆ. ವ್ಯಕ್ತಿಯ ಸ್ವಚ್ಛತೆಗೆ ಆದ್ಯತೆ ಕೊಟ್ಟರೆ ಯಾವುದೇ ರೋಗ ರುಜಿನಗಳು ಬರೋದಿಲ್ಲ ಅಂತಕ್ಕಂಥ ಅಂಶ ಬರೀಬೇಕು. ಎಸ್, ನೀ ನನ್ನ ಗೆಲ್ಲಲಾರೆ ಅಂತ ಇದೆ ನೋಡಿ. ಸೊ ಇಲ್ಲೇನಿದೆ, ಯಾವುದೇ ಒಂದು ವಿಷಯವನ್ನು ತೆಗೆದುಕೊಂಡು ಪರ ಮತ್ತು ವಿರೋಧವಾಗಿ ಮಾತನಾಡಬೇಕು. ಮೊಬೈಲ್ ಬಂತು, ಮನೆಯಲ್ಲಿ ಮಾತೇ ಹೋಯಿತು ಅಂತ ಇದೆ.
ಸೊ ಯಾವುದಾದ್ರೂ ಒಂದು ವಿಷಯದ ಕುರಿತು ತಾವೇನು ಮಾಡಬೇಕು, ಪರ ಮತ್ತು ವಿರೋಧವಾಗಿ ಚರ್ಚೆಯನ್ನು ಮಾಡಬೇಕು. ಆಲ್ರೆಡಿ ನಾನಿಲ್ಲಿ ಏನು ಮಾಡಿದ್ದೀನಿ, ಮೊಬೈಲ್ನ ಪ್ರಯೋಜನಗಳ ಬಗ್ಗೆ ಹೇಳಿದ್ದೀನಿ. ಸೊ ನಿಮಗೆಲ್ಲ ಗೊತ್ತಿದೆ, ಮೊಬೈಲ್ನ ಪ್ರಯೋಜನಗಳನ್ನು ನೋಡಿದಾಗ ಮೊಬೈಲ್ನಿಂದ ಸಂದೇಶಗಳನ್ನು ಕಳಿಸ್ತೀವಿ, ಮನೋರಂಜನೆಗಳನ್ನು ಕೇಳ್ತೀವಿ, ಬೇರೆಯವರೊಂದಿಗೆ ಸಂಭಾಷಣೆಯನ್ನು ಮಾಡ್ತೀವಿ, ಇಂಟರ್ನೆಟ್ ಸಹಾಯದಿಂದ ಅಗಾಧವಾಗಿರ್ತಕ್ಕಂಥ ಮಾಹಿತಿಯನ್ನು ಪಡಿತೀವಿ. ಆಮೇಲೆ ವ್ಯಾಪಾರಸ್ಥರು ಕೂಡ ಅದನ್ನು ಏನು ಮಾಡ್ತಾರಪ್ಪ ಅಂದ್ರೆ ಒಂದು ಆರ್ಥಿಕ ಸಾಧನದ ಮೂಲವಾಗಿ ಬಳಸ್ತಾರೆ, ವಿದ್ಯಾರ್ಥಿಗಳು ಜ್ಞಾನಾರ್ಜನೆಗಾಗಿ ಬಳಸ್ತಾರೆ. ಈ ಥರ ಮೊಬೈಲ್ನ ಪ್ರಯೋಜನಗಳು ಇದಾವೆ. ಬಟ್ ಈ ಮೊಬೈಲ್ನ ಅನುಕೂಲಗಳನ್ನು ನೋಡಿದಾಗ ಸೊ ಮೊಬೈಲನ್ನು ಬಹಳಷ್ಟು ಸಾರಿ ನಾವು ಬಳಸೋದ್ರಿಂದ ಸಮಯ ಹಾಳಾಗ್ತದ, ನಮ್ಮ ಕಣ್ಣಿಗೆ ಏನಾಗ್ತದೆ, ದೃಷ್ಟಿ ಮೇಲೆ ಪ್ರತಿಬಿಂಬ ಬೀರ್ತದ. ಒಂದೆರಡು ನಿಮಿಷದ ಮಾಹಿತಿಗಾಗಿ ನಾವೇನು ಮಾಡ್ತೀವಿ, ಒಂದು ತಾಸುಗಟ್ಟಲೆ ಇರ್ತೀವಿ, ಸಮಯ ಹಾಳಾಗ್ತದ. ಆಮೇಲೆ ರೋಗಗಳು ಬರ್ತಾವೆ. ಅತಿಯಾದ ಮೊಬೈಲ್ಗಳನ್ನ ಬಳಸೋದ್ರಿಂದ ಆರೋಗ್ಯಕ್ಕೂ ಕೂಡ ಸಮಸ್ಯೆ ಆಗ್ತದೆ, ಹಣ ಹೋಗ್ತದ, ಇಂಟರ್ನೆಟ್ಟನ್ನು ಪ್ಯಾಕ್ ಹೋಗ್ತದ, ಕರೆಂಟ್ ಹೋಗ್ತದ. ಸೊ ಇಷ್ಟೆಲ್ಲ ನೀವೇನು ಮಾಡ್ಬೋದಪ್ಪ ಅಂತಂದರೆ ಮೊಬೈಲ್ನ ಅನಾನುಕೂಲಗಳನ್ನು ಬರಿಬೋದು. ಸೊ ಪಾಸ್ ಮಾಡಿ ಓದ್ಕೊಡ್ರಿ. ಸೊ ನಾನು ಅದನ್ನು ಡೀಟೇಲ್ ಆಗಿ ತುಂಬಾ ನಿಮಗೆ ಕೊಟ್ಟಿದ್ದೀನಿ. ಇನ್ನು ಆಟಿಕೆಯೊಂದಿಗೆ ಕಲಿಕೆ ಅಂತ ಇದೆ. ನಿಮ್ಮ ಸಹಪಾಠಿಯೊಂದಿಗೆ ಡೈಸ್ ಬಳಸಿ ಹಾವು ಏನ ಆಟ ಆಡಿ ನಿನಗೆ ದೊರೆತುವ ವಿಷಯ ಕುರಿತು ಮಾತನಾಡಿ ಆಟದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಹೇಳಿ ಅಂತ ಕೇಳಿದ್ದಾರೆ. ಸೊ ಹಾವು ಏಣಿ ಆಟ ಎಲ್ಲರೂ ಆಡಿದ್ದೀವಿ. ಹಾವು ಏಣಿ ಆಟ ಮನೋರಂಜನೆ ಆಟ ಅಂತಾನೆ ಹೇಳ್ತಾರೆ. ಈ ಆಟದಲ್ಲಿ ಕಡೆಯವರಿಗೆ ಆಡುವವರಿಗೆ ವಿಜಯಿ ಯಾರು ಅಂತ ಗೊತ್ತನೇ ಆಗೋದಿಲ್ಲ. ಕ್ಷಣ ಕ್ಷಣಕ್ಕೂ ತುಂಬಾ ಕೌತುಕದಿಂದ ಆಟ ಮುನ್ನಡೀತದ. ಯಾವ ಕ್ಷಣದಲ್ಲಾದರೂ ಏನೇ ಸಹಾಯದಿಂದ ಮೇಲಿರ್ತೀವಿ, ಹಾವು ಕಚ್ಚಿದ ತಕ್ಷಣ ಕೆಳಗೆ ಇಳಿತೀವಿ. ಈ ಆಟ ನಮಗೆ ವಿಶೇಷವಾಗಿ ತಾಳ್ಮೆ ಮತ್ತು ಸಹಾಯ ಸಹಕಾರಗಳನ್ನು ಕಲಿಸ್ತದ. ಜೀವನದಲ್ಲಿ ತಾಳ್ಮೆ ಮೈಗೂಡಿಸಿಕೊಳ್ಬೇಕು. ಅದಕ್ಕಾಗಿ ಹಿರಿಯರು ತಾಳಿದವನು ಬಾಳಿಯಾನು ಎಂಬ ಗಾದೆ ಮಾತನ್ನ ಹೇಳಿಕೊಟ್ಟಿದ್ದಾರೆ. ಇಷ್ಟೇ ಇತ್ತು 6ನೇ ತರಗತಿಯ ಪ್ರಥಮ ಭಾಷೆ ಕನ್ನಡದ 2ನೇ ಕಲಿಕಾ ಫಲದ ಉತ್ತರಗಳನ್ನು ತುಂಬ ಡೀಟೇಲ್ ಆಗಿ ಕೊಟ್ಟಿದ್ದೀನಿ.